ನಮಸ್ತೆ, ಬಸವ ಆಕ್ವಾ ಅಕಾಡೆಮಿಗೆ ಸ್ವಾಗತ. ನಾನು ನಿಮ್ಮ ಹೀಲರ್ ಸುಮತಿ ಮಾತಾಡೋದು. ಇವತ್ತು ಮರ್ಮ ಪಾಯಿಂಟ್ ಬಗ್ಗೆ ಒಂದು ಹೇಳ್ತೀನಿ ನೋಡಿ. ಇದನ್ನ ಮೀನು ವೆಟ್ಟಿ ವರ್ಮಂ ಅಂತ. ಇದನ್ನ ಈ ಮೂಗಿನ ಸಂದು ಬರುತ್ತಲ್ಲ, ಈ ಈ ಮಧ್ಯ ಬೆರಳಿನಿಂದ ಈ ತರ ಹಿಡ್ಕೊಂಡು ಸ್ವಲ್ಪ ಪ್ರೆಷರ್ ಕೊಡಬೇಕು. ಈ ತರ ಪ್ರೆಷರ್ ಕೊಟ್ಬಿಟ್ಟು ಒಂದು five to three to five count ಹೇಳ್ಬಿಟ್ಟು ನಿಧಾನಕ್ಕೆ ರಿಲೀಸ್ ಮಾಡೋದು. ಮತ್ತೆ ಒಂದು ಫೈವ್ ಕೌಂಟ್ ಹಿಡ್ಕೊಂಡು ನಿಧಾನಕ್ಕೆ ರಿಲೀಸ್ ಮಾಡೋದು. ಇದನ್ನ ಮಾಡೋದ್ರಿಂದ ಏನಾಗುತ್ತೆ, ನೋಸ್ ಬ್ಲಾಕ್ ಆಗೋದಿರ್ಬೋದು, ಅಥವಾ ರನ್ನಿಂಗ್ ನೋಸ್ ಇರ್ಬೋದು, ಡಸ್ಟ್ ಅಲರ್ಜಿ ಇರ್ಬೋದು, ಈ ಥರ ತುಂಬ ತೊಂದರೆಗಳು, ಅಂದರೆ ಈ ವೀಸಿಂಗಿಗೆ ಸಂಬಂಧಪಟ್ಟಿರೋ ತೊಂದರೆಗಳು ರಿಲೀಸ್ ಆಗ್ತಾ ಬರುತ್ತೆ. ಹಾಗೆ ನಮ್ಮದು ಬಸವ ಅಕ್ಯೂ ಅಕಾಡೆಮಿನಲ್ಲಿ ಮರ್ಮ ಬುಕ್ ಅಂತ ಬಿಟ್ಟಿದ್ದಾರೆ ನಾಣಿ ಸರ್ದು. ತುಂಬಾ ಚೆನ್ನಾಗಿದೆ. ಇದ್ರದ್ದೇ ನಾನು ಹೇಳಿರೋದು. ಇದನ್ನ ತುಂಬಾ ಚೆನ್ನಾಗಿದೆ, ಎಲ್ಲರೂ ತಗೊಂಡು ಮನೆಯಲ್ಲಿ ಯೂಸ್ ಮಾಡ್ಕೊಳ್ಳಿ. ನಿಮಗೆ ಒಳ್ಳೆ ಉಪಯೋಗ ಪಡೆಯ ಪಡಿತೀರಾ ಇದನ್ನ ತಗೊಳ್ಳೋದ್ರಿಂದ. ಯಾಕಂದ್ರೆ ಪ್ರತಿಯೊಂದು ಎಲ್ಲ ಕಾಯಿಲೆಗಳಿಗೂ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಇರುತ್ತೆ. ಎಲ್ಲರೂ ತಗೊಳ್ಳಿ, ಎಲ್ಲರ ಮನೆಯಲ್ಲೂ ಈ ಬುಕ್ನ ಇಟ್ಕೊಳ್ಳಿ. ಧನ್ಯವಾದಗಳು.